ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಚಿಕ್ಕ ಮಕ್ಕಳು, ಹೆಣ್ಮಕ್ಳಿಗೆ ಚಿಕ್ಕ ವಯಸ್ಸಲ್ಲೇ ಒಂದು ಏಳೆಂಟು ವರ್ಷ, ಒಂಬತ್ತು ವರ್ಷ, ಹತ್ತು ವರ್ಷ ಈ ಥರ ಆ ವಯಸ್ಸಿನಲ್ಲೇ ಚಿಕ್ಕ ಮ ಹೆಣ್ಮಕ್ಳಿಗೆ ಸ್ವಲ್ಪ ವಯಸ್ಸಾದ್ಮೇಲೂ ಇರುತ್ತೆ, ಇಲ್ಲ ಅಂತಲ್ಲ, ಆದರೆ ಏಳೆಂಟು ವರ್ಷ ಆಯ್ತು ಸ್ಟಾರ್ಟಿಂಗಲ್ಲೇ ಅವರಿಗೆ ಬೆಳವಣಿಗೆ ಎಲ್ಲ ಸ್ಟಾರ್ಟ್ ಆಗ್ತಾ ಇರುವಾಗಲೇ ಅವ್ರಿಗೆ ಮುಖದ ಮೇಲೆಲ್ಲ ಕೂದಲು ಉಟ್ಕೊಳ್ಳುತ್ತೆ. ಆ ಮೂಗಿನ ಕೆಳಗಡೆ, ತುಟಿ ಮೇಲ್ಗಡೆ, ಇಲ್ಲೆಲ್ಲ ಸ್ವಲ್ಪ ಸಣ್ಣ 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 ಸಣ್ಣಕ್ಕೆ ಕೂದಲು ಉಟ್ಕೊಳ್ಳುತ್ತೆ. ಪಾಪ ತುಂಬ ಹೆಣ್ಮಕ್ಳಿಗೆ ತುಂಬ ಎಂಬರಸ್ ಆಗತ್ತೆ ಅದು. ಅದು ಅದು ಆಗ್ಲಿಕ್ಕೆ ಕಾರಣ ಏನು ಅಂತಂದ್ರೆ, ಲಂಗ್ಸ್ ಎನರ್ಜಿ ಕಡಿಮೆ ಆದಾಗ ಆ ಥರ ಮುಖದ ಮೇಲೆಲ್ಲ ಕೂದಲು ಬರುತ್ತೆ. ಆ ಲಂಗ್ಸ್ ಎನರ್ಜಿಯನ್ನು ಜಾಸ್ತಿ ಮಾಡ್ಲಿಕ್ಕೆ ನಾವೇನ್ ಮಾಡ್ಬೇಕು ಅಂತಂದ್ರೆ, ಎಲ್ ಯು ನೈನ್ ಅಂತ ಹೇಳ್ತಕ್ಕಂಥ ಪಾಯಿಂಟ್ ಇದೆ ಇಲ್ಲಿ ಬರುತ್ತೆ. ಈ ಎಡಗೈ ಹೆಬ್ಬೆರಳು, ಎಡಗೈ ಎಲ್ಲ ಬಲಗೈಲೂ ಬರುತ್ತೆ. ಈ ಮಣಿಕಟ್ಟಿನ ಬುಡಕ್ಕೆ ಇಲ್ಲಿ ಎಲ್ ಯು ನೈನ್ ಅಂತ ಈ ಪಾಯಿಂಟ್ ಅನ್ನ ಒಂದು ಇಪ್ಪತ್ತು ಸಲ ಪ್ರೆಸ್ ಮಾಡ್ಬೇಕು, ಈ ಕಡೆ ಮತ್ತು ಈ ಕಡೆ. ಒಂದು ವಾರಕ್ಕೊಂದ್ಸಲ ಅಥವಾ ಹದಿನೈದು ದಿವಸಕ್ಕೊಂದ್ಸಲ, ಒಂದ್ಸಲ ಇಪ್ಪತ್ತು ಸಲ, ಎರಡೂ ಕೈನಲ್ಲೂ ಇಪ್ಪತ್ತು ಇಪ್ಪತ್ತು ಸಲ. ಪಿಕ್ಚರ್ನಲ್ಲಿ ತೋರಿಸ್ತೀನಿ ನಿಮಗೆ ನೋಡಿ. ಎಲ್ ಯು ನೈನ್ ಪಾಯಿಂಟ್ ಅಂತ ಬರುತ್ತೆ. ಈ ಎಲ್ ಯು ನೈನ್ ಪಾಯಿಂಟನ್ನು ವಾರಕ್ಕೊಂದ್ಸಲ ಅಥವಾ ಹದಿನೈದು ದಿವಸಕ್ಕೊಂದ್ಸಲ ನೀವು ಪ್ರೆಸ್ ಮಾಡ್ತಾ ಬರಬೇಕು, ಇಪ್ಪತ್ತು ಇಪ್ಪತ್ತು ಸಲ. ಇದು ಮಾಡೋದ್ರಿಂದ ಲಂಗ್ಸ್ ಎನರ್ಜಿ ಜಾಸ್ತಿ ಆಗತ್ತೆ. ಜೊತೆಗೆ ಈ ಲಂಗ್ಸ್ ರಿಫ್ಲೆಕ್ಸಿಗೆ ನೀವು ಶುಂಠಿಯನ್ನ ಕಟ್ಟಿ, ಶುಂಠಿ ಹಚ್ಬಿಟ್ಟು ಟೇಪ್ ಹಚ್ಬಿಟ್ಟು, ಹಸಿ ಶುಂಠಿಯನ್ನ ಜಜ್ಜಿಬಿಟ್ಟು ಹಸಿ ಶುಂಠಿನ ಹಚ್ಚಿ ಟೇಪ್ ಹಚ್ಚಿ, ಇದನ್ನು ಕೂಡ ಒಂದು ವಾರಕ್ಕೆ ಅಥವಾ ಹದಿನೈದು ದಿವಸಕ್ಕೆ ಒಂದ್ಸಲ ಮಾಡಿ. ಆವಾಗ ಲಂಗ್ಸು ಎನರ್ಜಿ ಜಾಸ್ತಿ ಆಗುತ್ತೆ, ಲಂಗ್ಸಲ್ಲಿ ಎನರ್ಜಿ ಜಾಸ್ತಿ ಆಗುತ್ತೆ. ಇನ್ನೊಂದು ಅದ್ರ ಜೊತೆಗೆ ಏನ್ ಮಾಡ್ಬೇಕು ಅಂತಂದ್ರೆ ನೋಡಿ, ಇವೆರಡು ಓವರೀಸ್ ಪಾಯಿಂಟ್, ಇದು ಇವೆರಡು ಕಾಲು, ಇಲ್ಲಿ ಯುಟರಸ್ ಪಾಯಿಂಟು, ಓವರೀಸ್ ಈ ಪಾಯಿಂಟ್ ಬರುತ್ತೆ ಇಲ್ಲಿ. ಈ ಪಾಯಿಂಟಿಗೆ ನೀವು ಇಡೀ ಕಡಲೆ ಇದೆ ನೋಡಿ, ಈ ಇಡೀ ಕಡಲೆ, ಕರಿ ಕಡಲೆ ಅಂತಾನೂ ಹೇಳ್ತಾರೆ, ಕಪ್ಪು ಕಡಲೆ ಅಂತಾನೂ ಹೇಳ್ತಾರೆ. ಇಡೀ ಕಡಲೆ ಬರುತ್ತಲ್ವ, ಈ ಕಡಲೆಯನ್ನು ಟೇಪಿಗೆ ಹಚ್ಬಿಟ್ಟು ಇದು ಇಲ್ಲಿ ಹಚ್ಬೇಕು. ಇಲ್ಲಿ ಚೆನ್ನಾಗಿ ಒಂದ್ಸಲ ಮಸಾಜ್ ಮಾಡ್ಕೊಂಡು ಈ ತರ ಹಚ್ಚಿ.
ಇದನ್ನು ವಾರಕ್ಕೊಂದ್ಸಲ ಅಥವಾ ಹದಿನೈದು ದಿವಸಕ್ಕೊಂದ್ಸಲ ಹಚ್ಚಿ. ಇದನ್ನು ಇದರಿಂದ ಕೂಡ ಅವರ ಓವರೀಸ್ನಲ್ಲಿ ಎನರ್ಜಿ ಜಾಸ್ತಿ ಆಗುತ್ತೆ, ಚೆನ್ನಾಗಾಗತ್ತೆ. ಆ ಹಾರ್ಮೋನ್ಸ್ಗಳು ಚೆನ್ನಾಗಿ ಬಿಡುಗಡೆ ಆಗುತ್ತೆ. ಹಾರ್ಮೋನ್ ವ್ಯತ್ಯಾಸದಿಂದಾಗಿ ಅದಾಗುತ್ತೆ. ಲಂಗ್ಸ್ ಎನರ್ಜಿ ಕಡಿಮೆ ಇರೋದ್ರಿಂದ ಆಗುತ್ತೆ. ಮತ್ತು ಹೆಣ್ಮಕ್ಳಿಗೆ ಆ ಆ ಒಂದು ಆ ಒಂದು ಹದಿಮೂರು ಹದಿನಾಲ್ಕು ವರ್ಷದಲ್ಲಿ ಅವರು ಹೊಸದಾಗಿ ಮೆನ್ಸಸ್ ಸ್ಟಾರ್ಟ್ ಆಗೋ ಟೈಮಲ್ಲಿ, ಆ ಟೈಮಲ್ಲೆಲ್ಲ ಆಗುತ್ತೆ. ಈಗ ಮಾಡಿದಾಗ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿದ್ದು ಸರಿ ಆಗುತ್ತೆ. ಹಾರ್ಮೋನ್ ಇಂಬ್ಯಾಲೆನ್ಸ್ ಇಂದನೂ ಕೂಡ ಹಾಗಾಗತ್ತೆ. ಅದ್ರ ಜೊತೆಗೆ ನೋಡಿ, ಈ ಕೈನಲ್ಲಿ ಈ ತರ ಮೇಲಿಂದ ಕೆಳಗಡೆಗೆ ಈ ಸೈಡು ಮತ್ತು ಈ ಸೈಡು ನಿಧಾನಕ್ಕೆ ಒಂದು ಹತ್ತತ್ತು ಸಲ ಮಸಾಜ್ ಮಾಡಿ ಸಾಕು. ನಿಧಾನಕ್ಕೆ ಈ ತರ ಹತ್ತತ್ತು ಸಲ ಒಂದಿಷ್ಟು ದೂರ, ಒಂದೆರಡು ಇಂಚು, ಒಂದು ಈ ಹೆಬ್ಬೆರಳಷ್ಟು ದೂರ ಅಂತ ಇಟ್ಕೊಳ್ಳಿ. ಈಗ ಇಟ್ಕೊಂಡು ಈ ಹೆಬ್ಬೆರಳಷ್ಟು ದೂರ ಇಲ್ಲಿಂದ ಇಲ್ಲಿವರೆಗೆ ಈಗ ಮಸಾಜ್ ಮಾಡ್ತಾ ಬನ್ನಿ. ಇದನ್ನು ಅಷ್ಟೇ ವಾರಕ್ಕೊಂದ್ಸಲ ಅಥವಾ ಹದಿನೈದು ದಿವಸಕ್ಕೊಂದ್ಸಲ ಮಾಡ್ತಾ ಬನ್ನಿ. ಕೆಲವು ಹೆಣ್ಮಕ್ಳಿಗೆ ಪೀರಿಯಡ್ಸ್ ಸ್ಟಾರ್ಟ್ ಆಗಿರುತ್ತೆ, ಅವ್ರಿಗೆ ಮೆನ್ಸಸ್ ಅವರು ಪ್ರಾರಂಭ ಆಗಿರುತ್ತೆ ಅವರು. ಆಮೇಲೂ ಕೂಡ ಅವರಿಗೆ ಇರೆಗ್ಯುಲರ್ ಆಗಿರುತ್ತೆ ಮೆನ್ಸಸ್. ಬೇಗ ಬೇಗ ಮೆನ್ಸಸ್ ಬರುತ್ತೆ ಅಥವಾ ಲೇಟಾಗಿ ಬರುತ್ತೆ. ಕೆಲವರಿಗೆ ಸರಿಯಾದ ಟೈಮಿಗೆ ಬರಬೇಕು ಅಂತಂದ್ರೆ ಇಪ್ಪತ್ತೆಂಟು ದಿವಸಕ್ಕೆ ಬರಬೇಕು, ಕೆಲವು ಜನಕ್ಕೆ ಇಪ್ಪತ್ತು ದಿವಸಕ್ಕೆ ಬಂದ್ಬಿಡುತ್ತೆ, ಇಪ್ಪತ್ತೆರಡು ದಿವಸಕ್ಕೆ ಬರುತ್ತೆ, ಈ ಥರ ಬರುತ್ತೆ. ಕೆಲವರಿಗೆ ಏನಾಗುತ್ತೆ, ಎರಡು ಮೂರು ನಾಲ್ಕು ತಿಂಗಳಿಗೆ ಒಂದೊಂದು ಸಲ ಬರುತ್ತೆ. ಇದು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಹಾರ್ಮೋನ್ ಇಂಬ್ಯಾಲೆನ್ಸ್ ಇರುವಾಗ ಮಕ್ಕಳಿಗೆ ಆಗುತ್ತೆ ಇದು, ಹೆಣ್ಮಕ್ಳಿಗೆ. ಇದನ್ನು ಮಾಡಿ ನೀವು ಹೀಗೆ ಮಾಡಿದಾಗ ನಿಮಗೆ ಆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿರೋದು ಸರಿ ಆಗುತ್ತೆ. ಆವಾಗ ಮುಖದ ಮೇಲೆ ಬರ್ ಬಂದಿರತಕ್ಕಂಥ ಬೇಡದ ಕೂದಲುಗಳೆಲ್ಲ ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ಇದು ರಿಸಲ್ಟ್ ತಕ್ಷಣಕ್ಕೆ ಬರುತ್ತೆ, ಬರೋದಿಲ್ಲ, ನಿಧಾನಕ್ಕೆ, ಸ್ವಲ್ಪ ನಿಧಾನಕ್ಕೆ ಬರುತ್ತೆ. ನಿಧಾನಕ್ಕೆ ಮಾಡ್ತಾ ಹೋಗ್ಬೇಕು. ನಿಧಾನಕ್ಕೆ ಮಾಡ್ತಾ ಹೋಗಿ ಆ ಕೂದಲು ಬರೋದು ಎಲ್ಲ ಇದಾಗಿ ಮುಖ ಎಲ್ಲ ಕ್ಲಿಯರ್ ಆಗುತ್ತೆ. ಅವು ನಿಮ್ಗೆ ಯಾರಿಗಾದ್ರೂ ನಿಮ್ಮ ಹೆಣ್ಮಕ್ಳಿಗೆ ಈ ಥರ ಪ್ರಾಬ್ಲಮ್ ಇದ್ರೆ ಇದನ್ನು ಮಾಡಿ ಉತ್ತಮವಾದ ಫಲಿತಾಂಶವನ್ನು ಪಡೆದುಕೊಳ್ಳಿ. ಆ ಹೆಣ್ಮಕ್ಳು ತುಂಬ ಎಂಬರಾಸ್ ಆಗ್ತಾರೆ, ತುಂಬ ನಾಚಿಕೆ ಆಗುತ್ತೆ ಅವರಿಗೆ. ಅದನ್ನು ತಪ್ಪಿಸಿ ಮತ್ತು ಕಮೆಂಟ್ಸ್ ಮೂಲಕ ತಿಳಿಸಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.